ಹಾಯ್, ಹಲೋ, ನಮಸ್ಕಾರ. Welcome to SJ Computer YouTube channel. Friends, ಇವತ್ತು ನನಗೆ AAdhar ಕಾರ್ಡ್ status check ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನೀವೇನಾದರೂ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ತಪ್ಪದೇ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇದನ್ನು ನೀವು ಮೊಬೈಲಲ್ಲಿ ಬೇಕಾದರೂ ಮಾಡ್ಬೋದು. ಮೊಬೈಲಲ್ಲಿ ಮಾಡ್ತೀರಾ ಅಂದರೆ ಡೆಸ್ಕ್ಟಾಪ್ ಸೈಟು ಅಥವಾ ಡೆಸ್ಕ್ಟಾಪ್ ಮೋಡು ಆನ್ ಮಾಡ್ಕೊಳ್ಳಿ. ನೋಡಿ, ನಾನು ಸಿಸ್ಟಮಲ್ಲಿ ಮಾಡ್ತಾ ಇದ್ದೀನಿ. ಮೊದಲು ಕ್ರೋಮ್ ಬ್ರೌಸರ್ ಓಪನ್ ಮಾಡಿ, UIDAI ಅಂತ ಸರ್ಚ್ ಮಾಡಿ. UIDAIgovernment.in ಅಂತ ಮೊದಲನೇ ಸೈಟ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಲ್ಯಾಂಗ್ವೇಜ್ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಎರಡು ಥರ ಚೆಕ್ ಮಾಡ್ಬೋದು. ಮೇಲೆ Check AAdhar update status ಅಂತ ಇದೆ, ಇಲ್ಲಿ ಬೇಕಾದರೂ ಚೆಕ್ ಮಾಡ್ಬೋದು. ಕೆಳಗಡೆ Check AAdhar status ಅಂತ ಇದೆ, ಇಲ್ಲಿ ಬೇಕಾದರೂ ಚೆಕ್ ಮಾಡ್ಬೋದು. ಕೆಳಗೆ ಸ್ಲೈಡ್ ಮಾಡಿ, ಚೆಕ್ ಎನ್ರಾಲ್ಮೆಂಟ್ ಅಪ್ಡೇಟ್ ಸ್ಟೇಟಸ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ಎನ್ರಾಲ್ಮೆಂಟ್ ID ಅಂತ ಇದೆಯಲ್ಲ, ಅದರಲ್ಲಿ ಚೆಕ್ ಮಾಡಬೇಕು ಅಂದರೆ ನನ್ನ ಪಕ್ಕದಲ್ಲಿ ರಿಸಿಪ್ಟ್ನ ಹಾಕಿದ್ದೀನಿ. ಆ ಥರ ರಿಸಿಪ್ಟ್ ಇದ್ದರೆ ಎನ್ರಾಲ್ಮೆಂಟ್ IDಲಿ ಚೆಕ್ ಮಾಡಬೇಕು. ಬೈ ಚಾನ್ಸ್ ನಿಮ್ಮ ಹತ್ರ OTP base ಮೇಲೆ ಮಾಡಿರೋ ರಿಸಿಪ್ಟ್ ಏನಾದ್ರು ಇದ್ದರೆ, ಅಂದರೆ ಪಕ್ಕದಲ್ಲಿ ಹಾಕಿದ್ದೀನಿ ನೋಡಿ, ಆ ಥರ ರಿಸಿಪ್ಟ್ ಏನಾದ್ರು ಇದ್ದರೆ SRN check ಮಾಡಬೇಕು. ಮೊದಲು ಎನ್ರಾಲ್ಮೆಂಟ್ ID ಇದು ಚೆಕ್ ಮಾಡೋದು ಹೇಳ್ಕೊಡ್ತೀನಿ. ನೋಡಿ, enter 14 digit enrolment number ಅಂತ ಇದೆಯಲ್ಲ, ಅಲ್ಲಿ ಎನ್ರಾಲ್ಮೆಂಟ್ ನಂಬರ್ ಹಾಕಿ. ಅಲ್ಲಿ ರಿಸಿಪ್ಟಲ್ಲಿ ತೋರಿಸಿದ್ದೀನಿ ನೋಡಿ, ಎನ್ರಾಲ್ಮೆಂಟ್ ನಂಬರ್ ಯಾವುದು ಅಂತ. 14 ಡಿಜಿಟ್ ಎನ್ರಾಲ್ಮೆಂಟ್ ನಂಬರ್ ಹಾಕಿ. ನೆಕ್ಸ್ಟು ಸೆಲೆಕ್ಟ್ EID date ಅಂತ ಇದೆ ನೋಡಿ, ಅಲ್ಲಿ ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ರಿಸಿಪ್ಟಲ್ಲಿ ನಾನು ತೋರಿಸಿದ್ದೀನಿ ಯಾವಾಗ ಹಾಕಿದ್ದು ಅನ್ನೋದನ್ನು ಹಾಕಬೇಕು. ನೆಕ್ಸ್ಟು ಸೆಲೆಕ್ಟ್ EID time, ಟೈಮ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಕ್ಯಾಪ್ಚಾ ಎಂಟರ್ ಮಾಡಿ, ಸಬ್ಮಿಟ್ ಕೊಡಿ. ನೋಡಿ, ಸ್ಟೇಟಸ್ ತೋರಿಸ್ತಾ ಇದೆ. ಇದು ಎನ್ರಾಲ್ಮೆಂಟ್ ID receipt ಹೇಗೆ ಚೆಕ್ ಮಾಡೋದಂತ. ನೆಕ್ಸ್ಟು SRN ಅಲ್ಲಿ ಹೇಗೆ ಚೆಕ್ ಮಾಡೋದಂತ ನೋಡಿ. ಮೇಲೆ SRN ಮೇಲೆ ಕ್ಲಿಕ್ ಮಾಡಿ. ರಿಸಿಪ್ಟಲ್ಲಿ ಈ ಥರ ರಿಸಿಪ್ಟ್ ಜನರೇಟ್ ಆಗಿತ್ತಲ್ಲ, ಅದರಲ್ಲಿ SRN number ಇರುತ್ತೆ. ಆ ನಂಬರ್ ನೋಡಿಕೊಂಡು ಇಲ್ಲಿ ಎಂಟರ್ ಮಾಡಿ. SRN ಅಂತ ಇದೆಯಲ್ಲ, ಅದ್ರ ಕೆಳಗಡೆ ಎಂಟರ್ ಮಾಡಿ, ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಕೊಡಿ. ಇದರಲ್ಲಿ ಡೇಟು ಟೈಮ್ ಎಲ್ಲ ಸೆಲೆಕ್ಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸಬ್ಮಿಟ್ ಕೊಟ್ಟೆ. ನೋಡಿ, ಸ್ಟೇಟಸ್ ತೋರಿಸ್ತಾ ಇದೆ. ಇಷ್ಟೇ friends, Aadhaar card status check ಮಾಡೋದು ಆಗಿದೆಯಾ ಇಲ್ವೋ ಅಂತ ನೋಡೋಕ್ಕೆ. ಹೀಗೆ ಮಾಡಿದ್ರೆ ಸಾಕು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ತಪ್ಪದೇ ರಿಪ್ಲೈ ಮಾಡ್ತೀವಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಧನ್ಯವಾದಗಳು.